Friends, welcome back to my YouTube channel. ಇಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪನ್ನನಿ ಎನ್ನುವೆ ಏರ್ಪುರೇನ ಚಾನಲ್ ನಲ್ಲ Subscribe ಮಲ್ದಿಜಾರ Subscribe ಮಲ್ಪ್ಲೆ ಪನ್ನು ನೀನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಈ ಜನಕ್ಕೊಂಜಿ ವನಸ್ ಪಾರ್ದು ಸಾಧಾರಣ ಒಂಜಿ ಅರ್ಧ ಗಂಟೆ ಆಂಡ್ ತುಲು ಆತಿಜ ಆ ಸಾರ್ ಮುಟ್ಟು ನೇಜ್ಜಿ ಅವಲ್ಲ ಕೋರಿದ ಒಂಚೂರು ಸಾರು ಇತ್ತನ ಕೊಂಚ ಮುರ್ಕ ತಿನ್ಪೆ ಬೇತೆ ನಿಮ್ಮಿ ಸಾರು ಉಂಡತ ಈಗ ಆಪು ನೇಜ್ಜಿ ಅವಲ್ಲ ಚೂರು ಪಟ್ಟ ಪಸೆ ಪಾಡು ಆಂಡ ಆಂಡ ಆ ಹ್ಞೂ ಯಾ ಪನ್ಪುನ್ ಸಾರು ಪಾಡ್ದು ಉನು ಬೇಗ ಆಪುನ್ ವನಸಂದು. ಸೊ ಬೆಡ್ ಹಿಡ್ಕುಲು ಒಂದು ಇತ್ತು ಇತ್ತು ಬೆಡ್ ಹಿಡ್ದು ಸಾರ್ ಕಾರ್ ಎಂಚ ದಾಯ್ ಬಿಡ್ಪಾಯಿನಿ ಕಾರ್ ಮಾಡ್ಪೋ. ಅವೆ ಒಂಜಿ ಗಂಟೆ ಪಕ್ಕ ಉಂಡ ಪಕ್ಕ ಬೇನೆ ಅಂತ ಕುಲ್ಲುಂಡ ಆ ಅಟ್ಟ ಮುಟ್ಟ ಕೊಯ್ ಪಕ್ಕ ವನಸ ಕಂಚ ಕುಲ್ಲರ ಬಲ್ಲಿ ಬೆಡ್ಡೆಡ್ ಕುಲ್ಲು ಒಂದು ಇತ್ತೆ. ಇನ್ನು ನಾನು ಬೆಡ್ಡೆಡ್ ಕುಲ್ಲು ಹೊರ್ಚಿ ತಿರ್ತು ಕುಲ್ಲು ಬನ್ನಿ ದಾದ ಮಾಡಿ ಪೂರ ನುಪ್ಪು ಬಿರ್ಕು ದೀಪೆ ಐಕೋಸ್ಕರ ಕೈಲ ಊರ್ನಿ ಕೈ ಊರಲ್ಲ ಅಲ್ಲಿ ಕೈ ಊರಲ್ಲ ಬಲ್ಲಿ ತೆಪ್ಪಲೆ ಕೈಯಲ್ಲಿ ಕೊಡ್ದು ಸಾಧಾರಣ ಒಂಜಿ ಏತೆ ಹಾಂ ಅರ್ಧ ಗಂಟೆ ಹೆಚ್ಚನೆ ಆಡದ ಅದನ್ನ ವನಸು ಕುಲ್ಲುದು ಬೊಕ ಕಾರ್ ಬೇನೆ ಕೈ ಬೇನೆ ಪೂ ಪತ್ತರ ಬಲ್ಲಿ ಅವು ಏರ್ ಪನ್ನಿ ಪತ್ತರಂಚ ಅಂದು ಉಗ್ಗೋ ತಿರ್ತು ನಿಲಕ್ ಪೋಪು ನೀರು ಉನ್ಯ ಪೂರ ಏನು ಈನ ಪಾತೆರೊಂದಲ್ಲ ಎಂಕೆ ಮದತ್ ಪೋಂಡು ದಾದ ಪಂಡ ಅವೇ ನನ್ನಲ್ಲ ಆತುಜಿ ನನ್ನಲ್ಲ ಒಂಜಿ ಅರ್ಧ ಗಂಟೆ ಬೋಡ ಅಂದ ಅತ ವನಸುಗ ಪಕ್ಕ ವನಸ್ ಮಲ್ಪ ಹ್ಞೂ ಪಕ್ಕ ವನಸ್ ಮಲ್ಪ್ಲಕ್. ಜಿಯಾನಿಗೆ ನೀ ರಜೆ ಏಳು ದಿನತ ಗಣೇಶ ಪಾರತೆ ಐಕೋಸ್ಕರ ಇನಿ ರಜೆ ಕೊಡ್ತೀರು. ನಾನೊಂಚು ಅಲ್ಲ ಪತ್ತೊಂಜಿ ತಾರೀಕು ಕೊರಿಯಂಡ ಪತ್ತೊಂಜಿ ತಾರೀಕು ಹಾಂ ಟ್ಯೂಷನ್ಗೆ ರಜೆ ಇಜ್ಜಿ ಪನ್ಪುನು ದಾದ ಪಂಡ ಒಲ್ಲ ಉಂಡೊಂದು ಪನ್ಪೆನ ಅಂದ್ ಟ್ಯೂಷನ್ಗೆ ರಜೆ ಇಜ್ಜಿ ಜಿಯಾನಿಗೆ ಅಂಚ ಬೊಕ್ಕೇನ ಪಂಡ ಇನ್ನು ಸ್ಕೂಲು ಪಾರೆಜ್ಜಿ ಅಂಚ ಒಂಚೂರ ಒಂದೇ ದಿನ ಇನಿ ಮಾತ್ರ. ಟ್ಯೂಷನ್ಗೆ ಚುಟ್ಟಿ ಕೊರ್ಪುಜಿ ಮಲ್ಲ ಎಕ್ಸಾಮ್ ಆಯ್ಬೊಕ್ಕ ಒಂಜಿ ತಿಂಗಳು ಹಾಂ ತರ್ಟಿ ಡೇಸ್. ಹ್ಞೂ ದಾದ ಅಲ್ಪರುಂಡು ರಜೆ ಟೀರೆ ದಾದ ಅಲ್ಪರುಂಡು
ಗೊಬ್ಬರ
ಓಲು
ನೋಡು.
ಹ್ಞೂ ರಜೆ ಟೋಡಲ್ ಪಾರಿಜ್ಜ ಹ್ಞೂ ಓಡೆ ವಾರಂಡು ರಜೆಟ್ ಅವೇ ಮಲ್ಲ ರಜೆಟ್ಟೆ ಪನ್ಯಾನ್ ಓಡೆ ಹೋಪುನು ಗೊತ್ತುಂಡಾಯ್ತ ಓಡೆ.
ಸೆಪ್ಟೆಂಬರ್ ಡತ್ತು ತಿಕ್ಕುನು, ಮೇಟ್ ತಿಕ್ಕುನು ಚುಟ್ಟಿ.
ಮೇಡ.
ಹ್ಮ್ ದೂರ ಪಾರುಂಡು ರಜೆಟ್ ಯಾನ್ ಆ ಆಯ್ ಗೊಬ್ಬರ ಪೋಪುನು, ಯಾನ್ ಊರು ಪೋಪುನು.
ಗೊಬ್ಬರ ಹೋಪುನು. ಅರಿ ಗೊ ಆನು ಆನ್ ಊರಿಯನ್ನು ಗೊಬ್ಬುನು ಉಂಟಿ.
ಯಾನ ಪಂಡ ಊರು ಪೋಪೆ, ಈ ಮೂರು ಗೊಬ್ಬು.
ದಾಂಗ್ ಬೊಡಿ ಮೂಲಪು.
ಈ ಊರು ಬರ್ಪು ಜನ.
ಇಜ್ಜಿ.
They
ಆ ಸಾರಿ ಸಾರಿ ಬ್ರೇಕ್ ಆಗಿ ಬರ್ಪೆ.
ಬರ್ಪಾನ.
ಹಾ.
ಹ್ಮ್.
ಎಂಕ್ ಊರ್ ಪಂಡ ಮಸ್ತ್ ಇಷ್ಟ.
ಊರು ಪಂಡ ಮಸ್ತ್ ಇಷ್ಟನಾ?
ಆನ್ ಅವು ಉಂದೇನು ಪ್ಯಾಕ್ ಉಂಡತ ಆಯ್ತು ಉಂಡು ಇಂಚ ಮಾಡ್ತೆ ಇಂಚ ಏಟ್ ಮುಟ್ಟಿ ಹೋಗ್ಬಿಟ್ಟು ತೂಪೆ.
ಹ್ಮ್ ಜಿಯಾನಿಗಿತ್ತೆ ಸ್ಕೂಲು ಪೋರ ಶುರು ಮಲ್ತಿ ಬೊಕ್ಕ ಊರು ಮಸ್ತ್ ಇಷ್ಟ ಆದ್ ಪೋತುಂಡು. ದಾದ ಪಂಡ ಮೂಲು ಸ್ಕೂಲು ಪೋಡಾಪುನತೆ. ಊರುಡ್ಲ ಸ್ಕೂಲ್ ಇತ್ತನ ಸ್ಕೂಲು ಪೋಪಾರ?
ಹ್ಮ್.
ಊರುಡು ಸ್ಕೂಲ್ ಇತ್ತನ ಪೋಪಾರ ಸ್ಕೂಲುಗು?
ಆ ಪೋಪೆ.
ಊರುಡು.
ಹ್ಮ್ ಏನು ಸ್ಕೂಲ್?
ಬೇ ನೀರೇ ಸ್ಕೂಲು ಪಾಡ್ಗ ಊರುಡು.
ಆ ಒಂಜಿ ಸ್ಕೂಲ್ ಮಲ್ಕ ಗರಡ ಟೀಚರ್ ಅತ್ತ.
ಗರ್ವದ ಟೀಚರ್ ಅತ್ತ ಬಾಬಾ ಇತ್ತದ ಗರ್ವದ ಟೀಚರಾ ಸ್ಕೂಲ್ದ?
ಓ. ಓ.
ಈರ್ನ ಸ್ಕೂಲ್ದ ಟೀಚರ್.
ಅರೆ ಆಲ್ ಮಸ್ತ್ ಚೂರು ಗರ್ವಂಡ ಗಾಳಿಗ ಮಸ್ತ್.
ಆಗ ಸ್ಕೂಲ್ದ ಟೀಚರ್ ಆ
ರಾವ್ ಉಪ್ಪುನಗಾಲ ಸರಿ ಕೊರ್ಪುಜು.
ಆರ್ ಪನೋಡು ಆರ್ ಮೇರ್ ಇಂದ್ ಜಿಯಾನ್ ಉಂಡತೆ. ಆನ ಪೊಪ್ಪಾಗ ಆಯನ ಅಮ್ಮಗ, ಅಮ್ಮ ಪಂಡ ಎನ್ನ ಅಮ್ಮಗ, ಐಡ್ದ್ ಬೊಕ್ಕ ಮಾಮಿನಕ್ಲೆಗ್ ಒಂತೆ ಆರ್ ಮೇರ್ ಪನ್ಪೆ. ಬೊಕ್ಕದಕ್ಲೆ ಪೂರ ಆಲ್ಮೋಲ್ ಉಂದೆ, ನಾನಂತ ಆಲ್ಮೋಲ್ ಉಂದೆ ಅತ ಜಿಯಾನ್. ನನ ಯಾನೀರೇನ ಆರ್ ಮೇರ್ ಪನ್ಪೆ ಅವ ಮಮ್ಮಿನ ಆರ್ ಮೇರ್ ಪನೋಡು ಬಂತನದ.
ಅರೆ ಮಮ್ಮಿ.
ಹಾ ಅರೇ ಮಮ್ಮಿ ಹಾ.
ಮಮ್ಮಿ ಈಗ ಅವು ಈ ಅವು ಇಂಚ ಆತದ ಐಕೊಂಡು ಇಂಚ ಆರ್ ಮೋಲ್ ಪಂಪುನು.
ಎಂಚಾತೆ?
ಇಂಚ.
ಎಂಚ?
ಅರೆ ನಿನ್ನ ಈ ಉಂಡು ಉಂಡ ಉಂಡು ಉಂಡು ನಿನ್ನ ಒಂದು ಬೇತೆ ಐಕಾನ ಆರ್ ಮೋಲ್ ಪಂಪು.
ಆಲ್ಮೋಲ್ ಪಂಡ್ರೆ ಇಜ್ಜಿ ಮಮ್ಮಿ ನೇರ್ಲ ಆರ್ಮೋಲ್ ಆಲ್ಮೋಲ್ ಪನ್ಪುನ ತೂತಾರೆ. ಯಾನ್ ಪನ್ಪೇನೆ ಎನ್ನ ಮಮ್ಮಿನ ಆರ್ಮೋಲ್ ಉಂದು ಏನು ಮುಸುಂಟು ವಾಡೇರೆ ಎನ್ನ ಮಮ್ಮಿ ಆಲ್ಮೋಲ್ ಬಂಡೆಂಡ. ಪೊಪ್ಪ ಪನ್ಪೇರ ಪೊಪ್ಪನ ಮಮ್ಮಿನ ಆರ್ಮೋಯರಂದು ಆಲ್ಮೋಲ್ ಉಂದು ಇಜ್ಜತ ಅರೆಗ್ಲ ಪಾಡುವೇರು ಪೆಟ್ಟು. ಪೊಪ್ಪನನೆ ತಪ್ಪು ದಾದ ಪಂಡ ಪೊಪ್ಪ ಆಲ್ಮೋಲ್ ಪನ್ಪೇರ ತಾಯಿ ಕಾಯಿಲ್ ಆಯ್ಲ ಆಲ್ಮೋಲ್ ಪನ್ಪುನು. ದಾದ ಪಂಡ ಯಾನ ಅರೆ ಅರೆ ಕಣ್ಣನೆನ್ನ ಮಾರ್ಮೇರ್ ಪನ್ಪೆಂದು ಬುಡೆದಿಯರ್ಲೆ ನಕಲ್ ಆಲ್ಮೋಲ್ ಪನ್ಪುನೆದೆ. ಯಾನ ಮಸ್ತ್ ಸತಿ ಅರೆಗ್ಲ ಪಂಡೆ ಆಯ್ನ ಎದುರು ಆರ್ಮೇರ್ ಬಲ್ಲೆಂದು ಆರ್ ಪೋಪನ ಇಜ್ಜ ನಿತ್ತೇರು ಅಂಚ. ನನ್ನ ಪೊಪ್ಪಗೆ ನೆರ್ಪೆ ಪೊಪ್ಪ ಆಲ್ಮೋಲ್ ಎಂಕ್ ಪಂಡೆನ ಜಿಯಾನ್ ಐತ ಕಂಪ್ಲೇಂಟ್ ಪೊಪ್ಪ ಆಲ್ಮೋಲ್ ಪನ್ನ ಪೊಪ್ಪ ನೆರ್ಪುಜೆಗೆ ನನ್ನ ಪೊಪ್ಪಲ್ ಎಂಕ್ ಆಲ್ಮೋಲ್ ಪಂಡ್ರೆ ಇಜ್ಜಿ ಆರ್ಮೇರ್ ಪನೋಡು ಅವೇ ಈರ್ಲ ಪನೋಡು. ಹ್ಞೂ ಹ್ಞೂ ಅಂಚ ನಾ ಫ್ರೆಂಡ್ಸ್, ನನ್ನ ಒಂದು ವನಸಾದ್ ಲಕ್ಕನಾಗ ಏತ್ ಪೊರ್ತಾ ಒಂದು ಗೊತ್ತುಜಿ. ಈತ ಒಂದು ಈತ ನಿಧಾನ ದಾಯ ಪಂಡ ಓದಾರ ಕುಲ್ಲವೆ ಅಂದ್. ಹ್ಞೂ ನನ್ನ ವನಸ್ ಒಂಜಿ ಪಕ್ಕ ಯಾನೆ ಕೊರ್ಪೆ ಎಡ್ದು ಬೊಕ್ಕ ಒಂಚೂರು ಓದದು ಬೊಕ್ಕ ನಿಕ್ಲೆ ತಿಕ್ವೆ ತೂಕ. ಇನಿ ಜಿಯಾನ್ ಮಸ್ತ್ ಟೈಮ್ ಹಿಡ್ದೊಕ್ಕ ಈತ ಪಾತೇರ್ನಿ ಅಂಚ. ವೀಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲೆ. ಜಿಯಾನನ್ನು ಟ್ಯೂಷನ್ ಕಡಪುರಿಯ ಒಂದೊಂದು ಡೈಲಾಗ್ ನೇಪಾಲ್ ಇಪ್ಪುಂಡು. ಒಂಜಿ ಡಿ ಜಿಯಾನನ್ನು ಟ್ಯೂಷನ್ ಕಡಪುರಿಯ ತಂಡ ಆ ವೀಡಿಯೋನ ಕಂಟಿನ್ಯೂ ಮಲ್ಪೆ. ದಯಪಂಡ ಬೇತೆ ಏನಲ್ಲ ಗೊತ್ತಾಗು ಜೊತೆ ಬೈಯಡ್ ವೀಡಿಯೋ ಶುರು ಮಲ್ಪಾರ ಐಕೊಂಜಿ ಒಂದೊಂಜಿ ಡೈಲಾಗ್ ಇಪ್ಪಡೆನ್ನ ಪಂದ್. ಬೊಕ ಏನ ಪಂಡ ಮೂಲು ಊರುಡ್ದು ಕನದಿನ ಮುಂಚುಂಡದು ಪೂರ ಖಾಲಿ ಆಂಡ್, ಒಂಚೂರು ಒರಿದುಂಡು. ಯಾನ್ ಎಣ್ಣೆ ಇನಿ ತರಕಾರಿಗ್ ಪೂರ ಪಾಡ್ದು ಮಿಕ್ಸ್ ಮಲ್ತದು. ಅಯ್ಯೋ ಯಾನ್ ಈನ ಪನೊಂದುಲ್ಲೆ, ತರಕಾರಿದ ಕಶ್ಪುಗು ಮುಂಚಿ ಪೂರ ಖಾಲಿ ಮಲ್ತ್ ಬುಡ್ಕ ಪಂದ್. ಪ್ರಿಯಕನಕ್ಲು ಮಾರ್ಕೆಟ್ ಪೋದಿತ್ತೆರ್. ಯಾನ್ ಪಂಡ ಮೀನ್ ಇತ್ತನ ದಾಲ ಕನಲ್ಲಿ ಎಂದ್ ಪಂಡ ಮಾಂದೇಲಿ ಪೂರ ಇತ್ತಂಡ ಅವು ಅಂಡ ಎಡ್ಡೆ ಆಪುಂಡು ಒಂಚೂರು ಚೂರು ರಡ್ ರಡ್ ಕೈಪಾರ ಪಂದ್ ದಿನೋಲ. ಅವ್ಲು ಇತ್ತೀಚಿಗೆ ದಾದ ಮಲ್ಪುನು ಪಲ್ಲೆ ಮೀನ್ದ ಕುಚ್ಚೆಲ್ ಪೂರ ಇಲ್ಲಡ್ ಇತ್ತಂಡ ಇಂಚೆನೆ ಬಂಗ ಆಪುನು. ಏಪ ಗೊರ ಚೂರು ದಾಲ ತಿನ್ಕಂದ ಆಪುಂಡು. ಕೆಲದಕ್ಲೆಗ ಇಟ್ಲ ಪ್ರಾಬ್ಲಮ್ ಉಂಡು, ದಾಲ ಮಲ್ಪರ ಆಪುಜಿ. ಅಂಚ ಮೂತುಲೆಗೆ ಕಾಯಿ ಮುಂಚಿ ಎಂಕ್ಲೆನ ತರಕಾರಿದ ಅಂಕಲ್ ಉಂಡತೆ ಮಸ್ತ್ ಎಡ್ಡೆ. ಬೇತೆ ಪೂರ ಜನಕುಲು ಆತ ಎಡ್ಡೆ ಇಜ್ಜೆರ್. ದಾಯೆ ಪಂಡ ಎಂಕ್ಲೆ ಫ್ರೀ ಎಲ್ಲ ಕೊರ್ಪುಜೆರ್. ಎಂಕುಲು ಏಪಲ ಡೈಲಿ ಪೋಪತೆ. ಆರ್ ಅಂಕಲ್ ಉಂಡತೆ ಮಸ್ತ್ ಎಡ್ಡೆ ಉಲ್ಲೆರ್. ಯಾನ್ ಇನಿ ಉಂದು ಏತ್ ಕಾಲ್ ಕೆ ಜಿರ್ದ್ ಜಾಸ್ತಿ ಉಂಡು ತೌತೆ. ಬೊಂಬೆಡ್ ಗೊತ್ತಿಪ್ಪು ನಮ್ಮನ ಊರುಡ ಪೂರ ಅಮ್ಮನಕ್ಲು ಇಡೀ ಇಡೀ ತೌತೆ ಕನಪೆರ್, ಇಂಚ ಪೂರ ಕಟ್ ಮಲ್ತ್ ಕನಪುಜೆರ್. ಉಂದು ಕಾಲ್ ಕೆ ಜಿರ್ದ್ ಜಾಸ್ತಿ ಉಂಡು ತೌತೆ. ಒಂದೊಂಜಿ ರಡ್ಡ್ ನುರ್ಗೆ ಪತ್ತಂಬ ಇದೇರು. ಯಾನ್ ಪೋತಿಜಿ, ಪ್ರಿಯಕ್ಕ ಪೋದಿತ್ತೆರ್ ಅರಡನೆ ಕನಪದನೆ. ಜಿಯಾನ್ಗ್ ಸ್ಕೂಲ್ಗು ರಜೆ ಇತ್ತಂಡೆ ಯಾನಂತ ಪೋಪುನ ಇಜ್ಜಿ ಮಾರ್ಕೆಟ್ಗ್ ಗೊತ್ತ ಉದಾಸೀನ ಆಪುಂಡು. ಐಡ್ದ್ ಬೊಕ್ಕ ಉಂದು ರಡ್ಡ್ ಯಾನ್ ಕಾಸು ಕೊರ್ದು ಕನಪದ್ನ. ತುಲೆಗೆ ಎಂಕ್ಲೆಗ್ ಈತ್ ಪೂರ ಫ್ರೀ ಕೊರ್ತೆ. ಒಂದು ಇನ್ನಿಂದತ್ತಿ ಏಪಲ ಫ್ರೀ ಕೊರ್ಪೇರು. ಒಂತೆ ಕಾಯಿ ಮುಂಚಿ, ಒಂಜಿ ಪುಂಡು ಶುಂಠಿ, ಬೇವ್ರೆ ತಪ್ಪು, ಬೊಕ್ಕ ಉಂದು ಧನಿಯಾ ಕೊತ್ತಂಬರಿ ತಪ್ಪು ಈತ್ ಪೂರ ಇಂಚಿನ ಏರ್ ಕೊರ್ಪೇರು ಅಂದತೆ. ನಮ್ಮ ಅಂಚೆನತೆ ಫ್ರೀ ಓಲುಂಡು ಓಲ್ ಕಮ್ಮಿಡ್ ಪೂರ ತಿಕ್ಕುಂಡು ಅಡಿಗೆ ಬಲ್ಪುನು. ಅಂಚ ಇನಿ ಟ್ಯೂಷನ್ ಬುಡ್ದು ಬನ್ನಗುಂಡತೆ ಗಣೇಶನ್ ಪೂರ ಪತೊಂಪು ಪೋಪುನ ಪತೊಂಪು ಒಂದಿತ್ತೇರು ವಿಸರ್ಜನೆ ಮಲ್ಪರ. ಯಾನ್ ಇನಿ ಒಂದು ಮೊಬೈಲ್ ಯಾನ್ ವೀಡಿಯೋ ಮಲ್ಪುನ ಬೇತೆ ಮೊಬೈಲ್ ಇನ್ ಕೊನತ್ವೆಂಡಲ ಆತು ಒಂತೊಂತೆ ವೀಡಿಯೋ ಅಂಡಲ ಆತಂದು. ಇನಿ ಒಂಜಿ ಕಮೆಂಟ್ ಬೈದಿಂಡ ಈರ್ದಾನೆ ಗಣೇಶ ಚತುರ್ಥಿದ ವೀಡಿಯೋ ಪಾಡ್ದಿಜಾರಂದ್. ತುಲೆನ್ ಕೃಷ್ಣ ಜನ್ಮಾಷ್ಟಮಿದಲ್ಲ ಒಂದೊಂದು ಕಲ್ಯಾಣ ದೀಪುನು ದೇಪಂಡ ಉಂದಾಪುಂಡತೆ ಅದಕ್ಕೋಸ್ಕರ ಜಾರುಂಡು. ಏನಪಂಡ ಒಂದು ನಿಮಿಷ ಒಂದು ನಿಮಿಷ ಇಂಕ್ ದಾಲ ಇಡೆಟ್ ಪೋಪು ನಂದು ಕೊಡುಗೆ ಆಪುಂಡು ಐಕ್ಕೋಸ್ಕರ. ಕೃಷ್ಣ ಜನ್ಮಾಷ್ಟಮಿದ ವೀಡಿಯೋ ಆತ್ ಬಂಗ ಪೂರ ಬತ್ತು ಮಲ್ತಿದೆ. ಆಯ್ತು ವ್ಯೂಸ್ ಇಜ್ಜಿ ವ್ಯೂಸ್ ಇಜ್ಜಿ ದಾದ ಗೊತ್ತುಂಡೆ ತೂಪೇರ್ ತೂಪುಜಿ ಅಂದಿಜ್ಜಿ ದಾದ ಪಂಡ ವೀಡಿಯೋನ ಅರ್ಧ ಅರ್ಧ ತೂವೊಂದು ಪೋಪುನು. ಬೊಕ್ಕೊಂಜಿ ಮಸ್ತ್ ಬಂಜಿ ಸೂ ಬರ್ಪುಂಡು ದಾದ ಪಂಡೊಳತೆ ಅರ್ಧೊರ್ದು ಹೆಚ್ಚ ಜನ ಎನ್ನ ವೀಡಿಯೋನು Subscribe ಮಲ್ಪಂದೆ ತೂವೊಂದುಲ್ಲೇರು. ಏನೇಕಂದೆ ಗೊತ್ತಾವೊಂದು ಇಜ್ಜಿ ಎಂಕ್ ಅಂಚ ದಯ ಮಲ್ತೊಂದುಲ್ಲೇರು ಅಂದು.
ಈತ್ನೇಟ ಯಾನ್ ಆ ಆ ಲೆಕ್ಕೊಡು ಪೋತುಂಡುಂಡತೆ ಎನ್ನ ಸಾಧಾರಣ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ ಆತೋಡು. ಎಂಕ್ಲೆ ಗೊತ್ತಾಪುಂಡತೆ ಸಬ್ಸ್ಕ್ರೈಬರ್ ಏತುಲ್ಲೆರ್ ಬೊಕ್ಕ ವ್ಯೂಸ್ ಏತ್ ಪೋಪುಂಡು ಪೂರ ಗೊತ್ತಾಪುಂಡು. I ಅಪಗ ಎಂಕ್ ಒಂಥರ ಬೇಜಾರಾದ್ ಪೋಪುಂಡು, ವೀಡಿಯೋಲ ಬೊಡ್ಚಿ ದಾಲ ಬೊಡ್ಚಿ ಅಂಚ ಆಪುಂಡು. ಎಟ್ಲೀಸ್ಟ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪುನೆ ಮಲ್ತುಂಡ ಎಟ್ಲೀಸ್ಟ್ ಎಂಕ್ ದುಂಪುವಾರ ಎಡ್ಡೆ ಆಪುಂಡು. ಮಸ್ತ್ ಸರ್ತಿ ಪಂತೆ ನಿಕ್ಲೆಗ್ ಅವು ಇಂಚ ಮಲ್ಲೆ ಒಂಜಿ ಸಬ್ಸ್ಕ್ರೈಬರ್ ದಾದ ಆವಡು ನಾನು ಎಂಕ್ಲೆಗ್ ಅವು ಮಸ್ತ್ ಇಂಪಾರ್ಟೆಂಟ್ ಆಪುಂಡು. ಒಂಜಿ ಒಂಜಿ ಪಂಡ ಉಂಡತೆ ಅವು ಮಸ್ತ್ ಕಾರಣ ಆಪುಂಡತೆ. ಮುಲ್ಪ ಗಣಪತಿ ಪೋಂದುಂಡತೆ ಅಂಚ ಪೂರ ಡ್ಯಾನ್ಸ್ ಪೂರ ಮಲ್ತೊಂದು ಪೋಂದುಲ್ಲೆರ್, ಬೊಟ್ಟುನ ಪೂರ ಇಪ್ಪುಂಡತೆ, ಅವು ಪೂರ ಇಪ್ಪುಂಡು, ತೂವರ ಖುಷಿ ಆಪುಂಡು. ಅಂಚ ಐಕೋಸ್ಕರ ಇನಿ ಜಿಯಾನ ರಜೆ ದಾದ ಪಂಡ ರಶ್ ಇಪ್ಪುಂಡತೆ. ನಾನು ಇನ್ನೀರ್ದುಂಡತೆ ಒಂಜಿ ಪತ್ತೊಂಜಿ ತಾರೀಕು ಪೋಪುಂಡತೆ. ಅಪ್ಪಾಗ ಮಸ್ತ್ ಪೊರ್ಲು ಪೋಯ್ ಸರ್ತಿ ನಾನು ವೀಡಿಯೋ ಮಲ್ತಿತ್ತೆ. ಈ ಸರ್ತಿ ಗೊತ್ತುಜಿ ಜಿಯನ್ನ ಪೊಪ್ಪ ಏತ್ ಗಂಟೆ ಬರ್ಪೇರು ಈನ ಕತೆ ಅಂದ್ ತೂಕ ಈನ ಆಪುಂಡು. ಯಾನ್ ಇನಿ ತೌತೆದ ಕಶ್ ಮಲ್ಪೆ ಅಂದ್ ಚೂರು ತಾರೆ ಪಾಡ್ದು ಮಲ್ಪೆ ಅಂದುಲ್ಲೆ. ಇನಿ ಹೆಚ್ಚ ತಾರೆ ಪಾಡದಿ ತೌತೆ ತೌತೆಗ್ಲಾತೆ ಹೆಚ್ಚ ತಾರೆ ಪಾಡ್ದಾಲ. ಯಾನ್ ಏಪಲ ಸಾಂಬಾರು ಮಲ್ಪುನು, ಇನಿ ಅನಂತರ ಪುಲಿ ಮುಂಚಿಡ್ ಮಲ್ಪಲೇಕ ಮಲ್ಪುಗ ಅಂದ್ ತೂಕ ಏನ ಆಪುಂಡು. ಅವೇ ಯಾನ್ ಪನ್ನಿ ಅವು ಪಾತೆರ್ನಾಗ ಉಂದೇನ್ ಮಾತಾಡ್ತು ಬುಡಿಯೆ. ಪ್ಲೀಸ್ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ನಿಕುಲು ಒಂಜೊಂದು ಸಬ್ಸ್ಕ್ರೈಬರ್ ಮಲ್ತರ್ನಲ್ಲ ಎಂಕ್ ಇಂಟ್ರೆಸ್ಟ್ ಆಪುಂಡು, ವ್ಯೂಸ್ ಎಡ್ಡೆ ಪೂರ ಪೋಂಡ ಖುಷಿ ಆಪುಂಡು, ವೀಡಿಯೋ ಪಾಡ್ಗ ಇನ್ನೆಲ್ಲ ಮಲ್ಪುಗ ಅಂದ ಆಪುಂಡು. ಇನ್ನು ವ್ಯೂಸ್ ಪೂರ ದಾಲ ಪೋಯ್ಜಿಂಡ ಮನಸ್ಸೇ ಆಪುನ ಇಜ್ಜಿ. ಪಾಪ ಕೆಲವು ಜನ ಪನ್ಪಾರಿ ರೆಡ್ಡಿಲ ಡೈಲಿ ವೀಡಿಯೋ ಪಾಡ್ಲೆ ವೀಡಿಯೋ ಪಾಡ್ಲೆ ಅಂದ್. ಎಂಕ್ಲ ಗೊತ್ತಾ ಒಂದುಂಡು ಯಾನ್ ಆಜಿ ದಿನ ವೀಡಿಯೋ ಪಾಡ್ದಿತ್ತಿಜ್ಜಿ, ಎನ್ನ ವ್ಯೂಸ್ ಏತ್ ಕಮ್ಮಿ ಉಂಡು ಗೊತ್ತುಂಡೆ, ಮಸ್ತ್ ಕಮ್ಮಿ ಉಂಡು. ಗೊತ್ತುಜ್ಜಿ ಎಂಕ್ ಇಂಚ ದಾಯ ಒಂದುಂಡು ಅಂಚ. ಯಾನ್ ತೌತೆ ದಿನೋಲ ತೌತೆದ ಕಶ್ ಹೆಚ್ಚಿನ ತೌತೆದ ಕಶ್ಪೆ ತೊಜಪಾವೊಂದು ನಿಕ್ಲೆಗ್ ವೀಡಿಯೋಡು ಒಂಜ ತೌತೆದ ಕಶ್ಪು ಅತ್ತನ ತೆಕ್ಕರೆದ ಕಶ್ಪು ಉಂದುವೆ. ಯಾನ್ ಈ ನೀರ್ಲ ಬೇಗ ಜಿಂಜದೆ ದಾಯೆ ಬೊಕ್ಕ ಕಿರ್ಕಿರಿ ಇಪ್ಪುಂಡು ನೀರಿಗೆ, ಐಕೋಸ್ಕರ ಬೊರ್ಚಿಂದು. ಯಾನ್ ತೌತೆ ಮಲ್ಲ ಮಲ್ಲ ಮೂರೊಂದುಲ್ಲೆ ತುಲೆ ಪುಳಿ ಮುಂಚಿಗ್ ಅಮ್ಮ ಊರುಡು ಮಲ್ಲ ಮಲ್ಲ ಮೂರುವೆರ್ ಎಡ್ಡೆ ಆಪುಂಡು ತಿಂದು.
ಊರುಡು ಪೂರ ಇತ್ತಿನಕ್ಲೆ ಎನ್ನೊರ್ಚಿ ಮುಕುಲು ದಾದ ಈತೆಲ್ಯ ತೌತೆ ಕನಪೇರು ಈತೆಲ್ಯ ಪಂಡ ಈತ್ ಏತ್ ಯಾವ ಮುಕ್ಲೆಗ್ ಉಂದು ಬೊಂಬಾಯಿಡ್ ಪೂರ ಇಂಚೇನೆ ಇಡೀ ಇಡೀ ಪೂರ ತೌತೆ ಕನತೊಂದು ದಕ್ಕೊಡೆ ಆಪುಂಡು. ಒಂಜಿ ರಡ್ಡ್ ದಿನ ತಿನೊಲಿ ಓಲ ತೌ ಓಲತ್ತ ತರಕಾರಿದ ಕಜಿಪು ಮೀನು ಕೋರಿ ಒಂಜಿ ರಡ್ಡ್ ಮೂಜಿ ದಿನ ತಿನೊಲಿ. ಕೋರಿ ತಿಂಡ್ರೆ ಬಲ್ಲಿಗೆ ಪಿತ್ತ ಆಪುಂಡು. ಮೀನು ಪೂರ ಏತ್ ದಿನ ಬೆಚ್ಚ ಮಲ್ತ್ ದಿಂಡಲ ತಿಂಡೆಡ್ಡೆ ಆಪುಂಡು. ಉಂದು ತೌತೆದ ಪೂರ ಉಂಡತೆ ರಡ್ಡ್ ದಿನ ತಿನೊಲಿ, ಪತ್ತನೊಂಜಿ ಮೂಜಿ ದಿನ ತಿನೊಲಿ. ಆತತ್ ಮಲ್ಲ ತೌತೆ ಉಂದುವೇ ಎಂಕ್ಲೆಗ್ ಉಂಡತೆ ರಡ್ಡ್ ದಿನ ಬರ್ಪುಂಡು. ದಾದ ಪಂಡ ಯಾನ್ ಜಿಯನ್ನ ಪೊಪ್ಪ ತಿನ್ಪುನು, ಜಿಯಾನ್ ದಾಲ ಹೆಚ್ಚದಾಲ ತಿನ್ಪುಜೆ ಅಂಚಾದ್ ಬೊಕ ಜಿಯನ್ನ ಪೊಪ್ಪಗ್ಲ ಅಂಚೆನೆ ರಡ್ಡ್ ದಿನೊಡು ಹೆಚ್ಚ ದೀಂಡ ಬೊಕ ಅರೆಗ್ಲ ಕೋಪ ಬರ್ಪುಂಡು. ದಾದ ಪಂಡ ಕನಾನಗನೆ ಒಂತೆ ಕನವೊಡು ಮಲ್ಪರ ಬಲ್ಲಿ ಹೆಚ್ಚ ಪನ್ಪೆರ್ ಪನ್ಪೆರತೆ ಫ್ರಿಡ್ಜ್ ಪೂರ ದೀದ್ ತಿನ್ರ ಬಲ್ಲಿ ಇಂದ್. ದಾದ ಅನ್ಪುಂಡು ಒರೊರ ದೀವೊಡು ಆಪುಂಡು. ಈತ್ ಕಾಸ್ ಕೊರ್ದು ನಮ ಕನತ್ಂಡ ದಕ್ಕರ್ಲ ಮನಸ್ಸು ಬರ್ಪುಜಿ ಅಂಚ. ಮೂಲು ವರ್ಷದ ಮುನ್ನೂತ್ತ ಇಪ್ಪತ್ತೈದು ದಿನಲ ಉಂಡತೆ ನುಗ್ಗೆ ತಿಕ್ಕೊಂಡು ಒಲ್ತೊಂದು ಗೊತ್ತಾಪುಜಿ ಎಂಕ್. ಎಂಕೆಗ್ ಮದತ್ ಪೋತು ನುಗ್ಗೆದ ಸೀಸನ್ ಒಂದು ನುಗ್ಗೆ ತೂದು ತೂದು. ಒಂದು ನಿಮಿಷ ಜಿಯನ್ನ ಪಪ್ಪನ ಫೋನ್ ಬರ್ತದೆ, ಮಿಸ್ ಕಾಲ್ ಕೊರ್ದು ಬರ್ತದೆ ಮುಲ್ ಕುಲ್ದು ನಾನು ವೀಡಿಯೋ ಮಲ್ತೊಂದು. ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಬೊಕ ವೀಡಿಯೋನ ಕಟ್ ಮಲ್ಪೊಡ ಅಣ್ಣ ಜಿಯನ್ನ ಪಪ್ಪನ ಫೋನ್ ಬರ್ತನತೆ ಅಂಚ ಅದು ಬೊಕ್ಕ ವೀಡಿಯೋ ಮಲ್ಪರ ಪೋದಿತ್ತಿಜಿ. ದಾಯೆ ಪಂಡ ಎಂಕ್ ಟ್ಯೂಷನ್ ಕ್ಲಾಸಿಗೆ ಅರ್ಜೆಂಟ್ ಪೋರ ತಿಕ್ಕಂಡು ಅಂಚ ಅದು ಯಾನ್ ಬೊಕ್ಕ ಅಂಚ ಪೋಯೆ. ಅಂಚ ಇನಿ ಅವೇ ವೀಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆದ ತೌತೆದ ಕಶ್ಪುದಿಲೆ ನುಗ್ಗೆ ತೌತೆ ಒಂಜಿ ಅಪ್ಪಲ ಜೋರ್ ಬಡ ಒಂದಿತ್ತುಂಡು. ಅಂಚ ನಿನ್ನೆ ವೀಡಿಯೋ ಮಲ್ತೊಂದೆ ಇನಿ ವನಸ್ ಮಲ್ಪೆ ಅಂದ್. ಒರರೆ ಏನ ಪಂಡ ಇಲ್ಲದ ಪೂರ ಕೆಲಸ ಆಯ್ ಬೊಕ್ಕನೆ ಯಾನ್ ವನಸ್ ಮಲ್ಪುನು. ಇನಿ ಎಂಕ್ ಆತ ತಾಳ್ಮೆನೆ ಇಜ್ಜಿ, ಆತ ಜೋರ್ ಬಡ ಒಂದುಂಡು. ದಾದ ಪಂಡ ಎಂಕ್ ಕಾಂಡೆ ಇನಿ ದಾಲ ತಿಂಡ್ರೆ ಎಂಕ್ ಪುರ್ಸೊತ್ತು ಆದಿತ್ತಿಜಿ. ಜಿಯನ್ಗೊಂತೆ ಕಲ್ಪಾರ ಒರಿದಿತ್ತಂಡ ಅಂಚ ಆಯನ ಬಿರಿಯನ ತಾಗೆ ಅರ್ಧ ಕಾಯಗ ಟಿಫಿನ್ಗೆ ದಾಲ ಇತ್ತಿಜಿ. ಅಂಚ ಶೀರ ಮಲ್ಪುನ ಬಿಸಿ ಆದ್ ಪೋಯೆ. ಅಂಚ ಅದು ಎನ್ನ ಬಂಜಿ ಪಾಡ್ನ ಒರಿದಿತ್ತನು. ಇತ್ತೆ ಅನವರ ಸುರುಕು ವನಸ್ ಮಲ್ಪೆ ಪಂದ್ ಎಡ್ದು ಬೊಕ್ಕ ಇನಿ ಹೆಚ್ಚದಾಲ ಕೆಲಸ ಇಜ್ಜಿ. ಒಂಜಿ ಅಡ್ಪುನು ಬೊಕ್ಕ ಕುಂಟೊಂಜಿ ಮಡ್ತ ದೀಪುನ ಆತೆ. ಅಂಚ ಆ ಫ್ರೆಂಡ್ಸ್ ನಾನು ವನಸ್ ಮಲ್ಪೆ ವನಸ್ ಮಲ್ತು ತೂಕ ತಿಕ್ಕರಾಂಡ ತಿಕ್ವೆ ಇಂಚಿನ ಅಂದ್ ಗೊತ್ತಾಪುಂಡತೆ. ಯಾನ್ ವೀಡಿಯೋ ಶುರು ಮಲ್ತಂದೆ ಪಂಡ ಬೊಕ್ಕ ಬೊಕ್ಕ ಪಂಡ ನಿಂಗೆ ಮದತ್ ಪೋಪುಂಡ ಇಕ್ಕೋಸ್ಕರ. ವನಸ್ ಪೂರ ಆಂಡ್ ವನಸ್ ಪೂರ ಆದ್ ಪೂರ ಬಾಕಿಲ್ ಪೂರ ಬಂದ್ ಮಲ್ತೆ. ದಾದ ಪಂಡ ನಾನು ಒಂತೆ ರೆಸ್ಟ್ ಮಲ್ಪಗ ಅಂದ್ ಆಂಡ್ ಮೂಜಿ ಗಂಟೆ ಒಂಬತ್ತುಂಡು. ವನಸ್ ಮಲ್ತೆ ಎನ್ನ ಪಟ ಪಟ್ಟ ಪೂರ ಕೆಲಸ ಮಲ್ತ್ ಗೆತ್ತೊಂಡೆ. ಎಂಕ್ ಬಯ್ಯಡ್ ಬೊಕ್ಕ ಉದಾಸೀನ ಆಪುಂಡು ಉಂದು. ಅಂಚ ಕಶ್ಪು ಮಲ್ಪರ ಇಜ್ಜಿ, ತೌತೆದನೆ ಉಂಡು ಕೋಡೆ ಮಲ್ದೈತೆ ತೌತೆದನೆ ಉಂಡು. ಅಂಚ ಆ ಫ್ರೆಂಡ್ಸ್ ಇನಿತ ಎಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.